ನಾನು ಒಂದು ಮನದಾಳದ ಮಾತು ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ಲಾಕತ್ತೀನಿ. ಜೊತೆಗೆ ಯಾರ್ಯಾರಿಗೆ ಹಾಡ್ಲಕ್ಕೆ ಬರ್ತದಲ್ಲ, ಅವ್ರದ್ದೊಂದು ಹಾಡ ಸಂಗ್ರಹಣ ಮಾಡ್ಲಾಕತ್ತೀನಿ.
ಆಯ್ತು.
ಅಮ್ಮ, ತಮ್ಮ ಹೆಸರೇನು?
ವೆಂಕಟಮ್ಮ ನನ್ನ ಹೆಸರು.
ನಿಮ್ಮೂರು?
ನಮ್ಮೂರು ಚಟ್ನಳ್ಳಿ, ಇದು ಅಡಕಿ.
ಎಷ್ಟು ಮಂದಿ ಮಕ್ಕಳು ನಿಂಗೆ?
ಮೂವರು.
ಮೂವರು. ಅಮ್ಮ, ನಿಮ್ಗೆ ಹಾಡು ಹಾಡ್ಲಕ್ಕೆ ಬರ್ತದ?
ಬರ್ತದ.
ಒಂದು ಹಾಡು ಹಾಡ್ರಿ.
ನಮಸ್ಕಾರ ರೀ.
ಹಾಂ, ಹಾಡು.
ಅವಸ್ಯಾವಯ್ಯಾಲಿ ಕರಸರೆ ಕುಸುಮಾಲಿನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವ ಶರಣ ನೀಲಮಗ ಸೇರೆ ಬಡಸಲ್ಲೇ ಕಾರ ಸ್ಯಾರೆ, ಸೇರೆ ಬಡಸಲ್ಲೇ ಕಾರ ಸ್ಯಾರೆ, ಸೇರೆ ಬಡಸಾಲಿ ಕರಸೆರೆ ಕುಸುಮಾಲಿ ಇನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವ ಶರಣ ನೀಲಮಗ ಕುಬುಸ ತೊಡಸಲ್ಲೇ ಕಾರ ಸ್ಯಾರೆ, ಕುಬುಸ ತೊಡಸಲ್ಲೇ ಕಾರ ಸ್ಯಾರೆ, ಕುಬುಸ ತೊಡಸಾಲಿ ಕರಸೆರೆ ಕುಸುಮಾಲಿನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವ ಶರಣ ನೀಲಮುಗ ಚಂದರ ಚಲ್ಲೇಕಾರ ಸ್ಯಾರೆ, ಚಂದರ ಚಲ್ಲೇಕಾರ ಸ್ಯಾರೆ, ಚಂದರ ಚಾಲಿ ಕರಸೆರೆ ಕುಸುಮಾಲಿನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವ ಶರಣ ನೀಲಮುಗ ದಂಡೆ ಕಟ್ಟಲ್ಲೇ ಕಾರ ಸ್ಯಾರೆ, ದಂಡೆ ಕಟ್ಟಲ್ಲೇ ಕಾರ ಸ್ಯಾರೆ, ದಂಡೆ ಕಟ್ಟಾಲಿ ಕರಸೆರೆ ಕುಸುಮಾಲಿನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವ ಶರಣ ನೀಲಮುಗ ಉಡಿಯ ತುಂಬಲ್ಲೇ ಕಾರ ಸ್ಯಾರೆ, ಉಡಿಯ ತುಂಬಲ್ಲೇ ಕಾರ ಸ್ಯಾರೆ, ಉಡಿಯ ತುಂಬಾಲಿ ಕರಸೆರೆ ಕುಸುಮಾಲಿನ ಬಸವಣ್ಣನ ಮಡದಿ ಶಿವೋ ಶರಣ, ಬಸವಣ್ಣನ ಮಡದಿ ಶಿವೋ ಶರಣ.